ಸುದ್ದಿಗಾರರೊಂದಿಗೆ ಮಾತನಾಡಿ, ಎರಡ್ ಸಾವಿರದ ಇಪ್ಪತ್ನಾಲ್ಕಕ್ಕೆ ನಡೆಯುತ್ತಿರುವ ಚುನಾವಣೆಯಲ್ಲಿ ಕೇಂದ್ರದಲ್ಲಿ ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೆ ಬರುವುದು ನಿಶ್ಚಿತ. ಜನರು ನಮ್ಮನ್ನು ಬೆಂಬಲಿಸಿದ್ದಾರೆ ಎಂದರು.
ರಾಹುಲ್ ಗಾಂಧಿ ಪ್ರಚಾರ ಮಾಡ್ತಾ ಇದ್ದಾರೆ. ಉತ್ತರ ಪ್ರದೇಶದಲ್ಲಂತ ಲಕ್ಷಾಂತರ ಕಾರ್ಯಕರ್ತರು ಪಾಲ್ಗೊಂಡಿದ್ರು, ಅಲ್ಲಿ ಭಾಷಣ ಸಹ ಮಾಡ್ಲಿಕ್ಕಾಗ್ಲಿಲ್ಲ. ಎಲ್ಲೋ ನರೇಂದ್ರ ಮೋದಿ ಅವರಿಗೆ ಡವ ಡವ ಸ್ಟಾರ್ಟ್ ಆಗಿದೆಯಾ?
ಈಗ ಇಡೀ ದೇಶದಲ್ಲಿ ರಾಹುಲ್ ಗಾಂಧಿ ಯುಗ ಪ್ರಾರಂಭ ಆಗಿದೆ. ನೋಡಿದ್ದೀರಾ ನೀವೇನೆ, ರಾಹುಲ್ ಗಾಂಧಿ ಹೋದ ಕಡೆ ಎಲ್ಲ ಜನ ಹೇಗೆ ಬರ್ತಾ ಇದ್ದಾರೆ ಅವ್ರನ್ನ ಮಾತಾಡ್ಸೋಕ್ಕೆ, ಅವ್ರನ್ನ ನೋಡೋಕ್ಕೆ ಅಂತೇಳಿ. ಈಗ ಆಲ್ರೆಡಿ ಮೋದಿಗೆ ಭಯ, ನೀವು ಹೇಳ್ದಂಗೆ ಭಯ ಶುರುವಾಗಿದೆ. ಈ ದೇಶದಲ್ಲಿ ಕಾಂಗ್ರೆಸ್ಸೇ ಬರೋದು. ಈ ಕರ್ನಾಟಕದಲ್ಲಿ ಒಂದು ಇಪ್ಪತ್ತೆರಡರಿಂದ ಇಪ್ಪತ್ನಾಲ್ಕು ಸೀಟನ್ನ ನಾವು ಈ ಎಂ ಪಿ ಕ್ಷೇತ್ರಗಳನ್ನ ಗೆಲ್ತೀವಿ, ಅದರಲ್ಲಿ ಅನುಮಾನ ಬೇಡ. ಈ ದೇಶದ ಪ್ರಧಾನಮಂತ್ರಿ ರಾಹುಲ್ ಗಾಂಧಿನೇ ಮುಂದಿನ ಇನ್ನೇನು ಹದಿನೈದು ದಿವಸಗಳಲ್ಲಿ ಆಗ್ತಾರೆ.
ರಾಹುಲ್ ಗಾಂಧೀಜಿ ಆಗ್ಬೇಕು ಅಂತ ನಮ್ಮ ಅಭಿಪ್ರಾಯ.
ಆಗ್ಬೇಕು ಅಲ್ಲ, ಅದೇ ಆಗ್ತಾರೆ.
ಹಾಗೆ ಹೇಳ್ತಾರೆ ನಾಲ್ಕನೇ ತಾರೀಕು.
ಈ ಇಡೀ ದೇಶದಲ್ಲಿ ರಾಹು ಈ ಮೋದಿ ಸರ್ಕಾರ ಹತ್ತು ವರ್ಷ ಏನು ಕೆಟ್ಟ ಆಡಳಿತ ಕೊಟ್ಟು ಜನ ಸಾಕಾಗಿದೆ, ಬೇಸತ್ತಿದ್ದಾರೆ. ಹಾಗಾಗಿ ಈ ಸಲ ಗ್ಯಾರಂಟಿ ಕಾಂಗ್ರೆಸ್ ಹಂಡ್ರೆಡ್ ಪರ್ಸೆಂಟ್ ಬರೋದ್ರಲ್ಲಿ ಅನುಮಾನ ಇಲ್ಲ.
ಒಂದು ವರ್ಷ ತುಂಬಿದೆಯಲ್ಲ ಸರ್, ಇದ್ರ ಬಗ್ಗೆ ಏನ್ ಹೇಳ್ತೀರಾ
ಈಗ ಕಾಂಗ್ರೆಸ್ ಸರ್ಕಾರ ಅರವತ್ತು ವರ್ಷಗಳಿಂದ ಈ ದೇಶನ, ಈ ದೇಶದಲ್ಲಿರುವಂತ ಬಡವ್ರನ್ನ ಅನ್ನ ಹಾಕಿ ಕಾಪಾಡ್ಕೊಂಡ್ ಬಂದಿದೆ. ಇವತ್ತು ಸಹ ಏನ್ ಹೇಳಿ ಜನಪ್ರಿಯ ಕಾರ್ಯಕ್ರಮಗಳನ್ನ ಸಿದ್ದರಾಮಯ್ಯನವರು ಯಾರೂ ಮಾಡಿಲ್ಲ, ಯಾವ ರಾಜ್ಯದಲ್ಲೂ ಮಾಡದೇ ಇರೋಂಥ ಜನಪ್ರಿಯ ಯೋಜನೆಗಳನ್ನ ಕೊಟ್ಟವ್ರೆ, ಅದರಲ್ಲಿ ಅನುಮಾನ ಬೇಡ. ಇವತ್ತು ಹೆಣ್ಮಕ್ಳು ನಮ್ಮ ಪಕ್ಷಕ್ಕೆ ಹೆಚ್ಚಿನ ಆಶೀರ್ವಾದ ಮಾಡವ್ರೆ. ಹಾಗಾಗಿ ಈ ಸಲ ಕರ್ನಾಟಕದಲ್ಲಿ ಎಂ ಪಿ ಕ್ಷೇತ್ರಗಳು ಹೆಚ್ಚಾಗಿ ಗೆಲ್ಲೋದು ಕಾಂಗ್ರೆಸ್ ಪಕ್ಷನೇ.
ಸರ್? ದೇಶದಲ್ಲಿ ನರೇಂದ್ರ ಮೋದಿ ಅವರು ಹೇಳ್ತಾ ಇದ್ದಾರೆ, ಹತ್ತು ವರ್ಷಗಳ ಕಾ ಅರವತ್ತು ವರ್ಷಗಳ ಕಾಲ ಆಡಳಿತ ಮಾಡಿದಂಥ ಕಾಂಗ್ರೆಸ್ ಪಕ್ಷ ಏನು ಕೊಡುಗೆಗಳನ್ನು ನೀಡಿಲ್ಲ ಅಂತ.
ಪಾಯ ಹಾಕಿದ್ದು ಕಾಂಗ್ರೆಸ್ ಪಕ್ಷ. ನೀನ್ ಬಂದು ಈ ಉತ್ತ ಕಟ್ತವೆ, ಹಳ್ಳಿನಲ್ಲಿ ಒಂದು ಬಾ ಗಾದೆ ಮಾತೈತೆ, ಉತ್ ಗೆದ್ಲುಗಳು ಬಂದು ಉತ್ತ ಕಟ್ತವೆ, ಹಾವು ಬಂದು ಸೇರ್ಕೊಂತೈತೆ ಅಂತ.
ಆನೆ ಕಟ್ಟುವೆ ಬ್ಯಾಂಕ್ಗಳು ಹಾನಿ ಕಟ್ಟುವೆ.
ಹಂಗೆ ಈ ಫೌಂಡೇಶನ್ ಹಾಕಿದ್ದು ಕಾಂಗ್ರೆಸ್ ಪಕ್ಷ. ಈ ಬಾ ಈ ಕಾಂಗ್ರೆಸ್ ಪಕ್ಷ ಪಕ್ಕ ಮನೆ ಕಟ್ಟಿತ್ತು, ಅದಕ್ಕೆ ಬಂದು ಸಂಸಾರ ಮಾಡ್ತಿರೋದು ಮೋದಿ ದೊಡ್ಡ ವಿಚಾರ ಅಲ್ಲ. ಹಾವು ಹೆಂಗ್ ಬಂದು ಸೇರ್ಕೊಂಡೈತು ಹಂಗೆ ಉತ್ತ ಕಟ್ಟಿರೋರು ಬೇರೆ, ಕಷ್ಟಪಟ್ಟಿರೋರು ಬೇರೆ, ದೇಶ ಕಟ್ಟಿರೋರು ಬೇರೆ. ಹಾವು ಥರ ಬಂದು ಮೋದಿ ಸೇರ್ಕೊಂಡು ಏನೂ ಮಾಡಲಿಲ್ಲ ಹತ್ತು ವರ್ಷ. ಜನ ರೊಚ್ಚಿಗೆದ್ದವ್ರೆ. ಅದನ್ನ ಮತದಾನದ ಮು ಮುಖಾಂತರ ಈ ಸಲ ಪಾಠ ಕಲಿಸ್ತಾರೆ ಮೋದಿಗೆ.
ನಾನೂರಕ್ಕೂ ಹೆಚ್ಚು ಸೀಟ್ ಗೆಲ್ತೀವಿ ಅಂದ್ಬಿಟ್ಟು ಎಲ್ಲಾ ಪ್ರಚಾರದಲ್ಲೂ ಹೇಳ್ತಾ ಇದ್ದಾರೆ.
ನಾನ್ನೂರಲ್ಲ ಸ್ವಾಮಿ, ಇನ್ನೂರ ಮೇಲೆ ದಾಟೋದೇ ಇಲ್ಲ. ಇದು ನಾನು ಹೇಳ್ತಾ ಇರೋ ಭವಿಷ್ಯ. ನೀವು ನಾಲ್ಕನೇ ತಾರೀಕು ರಿಸಲ್ಟ್ ದಿವಸ ನೋಡಿ.